ಅಕ್ಷರ ರೂಪದಲ್ಲಿದ್ದ ಪಾತ್ರಗಳನ್ನು ಹಾಗೂ ಕಥೆಯನ್ನು ಸಿನಿಮಾ ಮಾಡುವುದು ಅಷ್ಟು ಸುಲಭದ ಕೆಲಸವೇನಲ್ಲ. ಪುಸ್ತಕ ಪ್ರಿಯರು ತಾವು ಓದಿದ್ದ ಕಾದಂಬರಿಗಳು ಸಿನಿಮಾವಾದಾಗ ಪುಸ್ತಕದ ನಿರೂಪಣೆ ಜೊತೆ ಮೂಡಿಬಂದ ಸಿನಿಮಾವನ್ನು ಕಂಪೇರ್ ಮಾಡಿ ಸಿನಿಮಾ ಗುಣಮಟ್ಟವನ್ನು ಹೇಳುವುದು ತೀರಾ ಸಾಮಾನ್ಯವಾಗಿದೆ. ಹಾಗಾದ್ರೆ ಕನ್ನಡದ ಲೇಖಕರ ಯಾವೆಲ್ಲ ಕಾದಂಬರಿಗಳು ಹಾಗೂ ಕಥೆಗಳು ಸಿನಿಮಾಗಳಾಗಿ ಮೂಡಿಬಂದಿವೆ ಅನ್ನೋದನ್ನ ನಾವು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ನಾವು ಮಿಸ್ ಮಾಡಿರೋ, ನಿಮ್ಗೆ ಗೊತ್ತಿರೋ ಯಾವ್ದಾದ್ರೂ ಸಿನಿಮಾ ಬಿಟ್ಟು ಹೋಗಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ತಾರಾಸು ಬರೆದಿರುವ ಚಂದವಳ್ಳಿಯ ತೋಟ ಮತ್ತು ಚಂದನದ ಗೊಂಬೆ, ಟಿ ಕೆ ರಾಮರಾವ್ ಅವರ ಬಂಗಾರದ ಮನುಷ್ಯ, ಎಸ್ ಎಲ್ ಭೈರಪ್ಪ ಅವರ ಮತದಾನ, ನಾಯಿನೆರಳು ಹಾಗೂ ವಂಶವೃಕ್ಷ, ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಡೇರ್ ಡೆವಿಲ್ ಮುಸ್ತಾಫಾ, ಕಿರುಗೂರಿನ ಗಯ್ಯಾಳಿಗಳು, ತಬರನ ಕತೆ, ಗೊರೂರು ರಾಮಸ್ವಾಮಿಯವರ ಭೂತಯ್ಯನ ಮಗ ಅಯ್ಯು, ತ್ರಿವೇಣಿಯವರ ಶರಪಂಜರ, ಬೆಳ್ಳಿ ಮೋಡ, ಎಂ ಕೆ ಇಂದಿರಾ ಅವರ ಗೆಜ್ಜೆ ಪೂಜೆ, ಚದುರಂಗ ಅವರ ಸರ್ವಮಂಗಳ, you are Ananthamurthy ಅವರು ಬರೆದಿರುವಂತಹ ಕಾದಂಬರಿಗಳಾದ ಸಂಸ್ಕಾರ ಮತ್ತು ಘಟಶ್ರದ್ಧಾ, ದೇವುಡು ನರಸಿಂಹಶಾಸ್ತ್ರಿ ಅವರ ಮಯೂರ, ಕುವೆಂಪು ಅವರ ಕಾನೂರ ಹೆಗ್ಗಡತಿ, ಶಿವರಾಮ್ ಕಾರಂತರ ಬೆಟ್ಟದ ಜೀವ ಹಾಗೂ ಚೋಮನದುಡಿ. ಇದಿಷ್ಟು ಸಿನಿಮಾಗಳು ಕನ್ನಡದ ಕಾದಂಬರಿ ಆಧಾರಿತ ಸಿನಿಮಾಗಳು.